ಏನು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಯಲ್ಲಪ್ಪ ಅವರು ಮತ್ತು ನಮ್ಮ ಮದ್ದೂರಪ್ಪ ಆಗ್ಬೋದು, ಸದ್ದಾಮರಾಗ್ಬೋದು, ಮತ್ತು ವಿ ಪಿ ರಮೇಶ್, ಮನೋಹರ್, ನಾವು ಸೇರಿ ಕೃಷ್ಣಮೂರ್ತಿ ಅವರಾಗ್ಬೋದು, ಮತ್ತು ನಮ್ಮ ಹರೀಶ್ ಗೌಡ್ರಾಗ್ಬೋದು, ಎಲ್ಲರೂ ಎಲ್ಲ ನಾಯಕರುಗಳು ಒಳಗೊಂಡಂತೆ ಮತ್ತು ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು, ಕಾರ್ಯಕರ್ತರು ಮತ್ತು ಮುಂಚೂಣಿಯಲ್ಲಿರುವಂಥ ಎಲ್ಲ ನಾಯಕರುಗಳು ಸೇರಿ ಈಗೇನು ಪ್ರತಿ ವರ್ಷ, ಇದು ನಾಲ್ಕನೇ ವರ್ಷ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆನೇಕಲ್ ಪಟ್ಟಣದಲ್ಲಿ ಕಬಡ್ಡಿ ಟೂರ್ನಿಮೆಂಟ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಶಾಸಕರ ಹುಟ್ಟುಹಬ್ಬದ ಪ್ರಯುಕ್ತ. ಏಕೆಂದರೆ ಪ್ರತಿ ವರ್ಷ ನಮ್ಮ ಶಾಸಕರ ಹುಟ್ಟುಹಬ್ಬ ಹಬ್ಬದ ದಿನದಂದು ನಮ್ಮ ಯಲ್ಲಪ್ಪ ಅವರ ಅಧ್ಯಕ್ಷತೆ. ಅದು ನಿಜ ಹೇಳ್ಬೇಕಂದ್ರೆ ನಾವೆಲ್ಲ ಸೇರಿ ಏನೇ ಒಂದು ಕಬಡ್ಡಿ ಟೂರ್ನಿಮೆಂಟ್ ನಾವೆಲ್ಲ ಸೇರಿ ಒಟ್ಟಿಗೆ ಮಾಡಿದ್ರು ಈ ನೇತೃತ್ವ ಮಾತ್ರ ನಮ್ಮ ಯಲ್ಲಪ್ಪ ಅವರು. ಯಾಕೆಂದರೆ ಅವರು ಈಗಾಗಲೇ ನನಗೆ ಗೊತ್ತಿರೋ ಹಾಗೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಸ್ನೇಹಿತರು. ಅವರು ಸಹ ಒಬ್ಬ ಕಬಡ್ಡಿ ಪ್ಲೇಯರ್ ಆಗಿದ್ದರು ಮೊದಲಿಂದನೂ. ಅವರು ಅದರ ಮೇಲಿರುವಂಥ ಪ್ರೀತಿಯಿಂದ ಅವರು ಸಹ ಈ ಕಬಡ್ಡಿ ಟೂರ್ನಿಮೆಂಟ್ನ ಮಾಡ್ತಾ ಬಂದಿರ್ತಾರೆ. ಮತ್ತು ಆನೇಕಲ್ ಪಟ್ಟಣದಲ್ಲಿ ನನಗೆ ಗೊತ್ತಿರೋ ಹಾಗೆ ಈಗಾಗಲೇ ಹೆಬ್ಬಗೋಡಿ ಆಗ್ಬೋದು, ಮತ್ತು ಚಂದಾಪುರ ಆಗ್ಬೋದು, ಸರ್ಜಾಪುರ ಆಗ್ಬೋದು, ಒಳ್ಳೊಳ್ಳೆ ಗ್ರೌಂಡ್ ಇದೆ. ಆದರೂ ಸಹ ನಮ್ಮೆಲ್ಲ ಸ್ನೇಹಿತರು ಸೇರಿ ಆನೇಕಲ್ ಪಟ್ಟಣದಲ್ಲೇ ಈ ಟೂರ್ನಿಮೆಂಟ್ ಮಾಡಬೇಕು ಅಂತ ಏನು ಇವರು ಇಚ್ಛಿಸಿದ್ದಾರೆ, ಇದು ಒಂದು ನಮಗೆ ಹೆಮ್ಮೆಯ ವಿಚಾರ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಂಪೂರ್ಣವಾಗಿ ನಮ್ಮ ಪುರಸಭೆಯಿಂದ ಆಗ್ಬೋದು, ಮತ್ತು ನಮ್ಮ ಆನೇಕಲ್ ಪಟ್ಟಣದಿಂದ ಆಗ್ಬೋದು, ಅದಕ್ಕೆ ಕ್ಲೀನಿಂಗ್ ವ್ಯವಸ್ಥೆ ಆಗ್ಬೋದು, ಮತ್ತು ಏನೇನು ಬೇಕು ಅದು ಏನು ಮಾಡ್ತಾ ಬಂದಿರ್ತೀವಿ ನಾವು. ಇದು ಸಹ ಮುಂದಿನ ದಿನಗಳಲ್ಲಿ ಇದು ಮುಂದುವರಿಸ್ತಾ ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಈಗಾಗಲೇ ಎಲ್ಲ ನಾನು ಕಂಡಂತೆ ಹಲವಾರು ಮಕ್ಕಳು ಈ ಮೊಬೈಲ್ ಎಂಬ ಒಂದು ಗೀಳಿನಿಂದ ಎಲ್ಲ ಕಬಡ್ಡಿ ಆಗ್ಬೋದು, ಮತ್ತು ಕ್ರಿಕೆಟ್ ಆಗ್ಬೋದು, ಮತ್ತು ಎಲ್ಲ ಆಟಗಳನ್ನು ಮರೆತು ಬರೀ ಮೊಬೈಲ್ ಇದರಲ್ಲೇ ಲೋಕದಲ್ಲೇ ಮುಳುಗ ಮುಳುಗುವಂಥ ದಿನಗಳಲ್ಲಿ ಈ ಟೂರ್ನಿಮೆಂಟ್ ಮಾಡಿ ಮತ್ತೆ ಈ ಆಟಕ್ಕೆ ಉತ್ತೇಜನ ನೀಡುವ ಒಂದು ದೃಷ್ಟಿಯಿಂದ ನಮ್ಮ ಯಲ್ಲಪ್ಪ ಅವರು ಇದನ್ನೆಲ್ಲ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಮೊದಲಿಗೆ ನಮ್ಮ ಶಾಸಕರಿಗೆ ಅಡ್ವಾನ್ಸ್ ಆಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ನಮ್ಮ ತಾಲೂಕವರು ಬರ್ಬೋದು, ವಿಭಾಗೀಯ ತಾಲೂಕಲ್ಲಿ ಪ್ರತಿಭೆಗಳಿವೆ.
ಆನೇಕಲ್ ಪಟ್ಟಣದಲ್ಲಿ ಈಗೇನು ರಾಜ್ಯ ಮಟ್ಟದ ಕಬಡ್ಡಿ ಟೂರ್ನಿಮೆಂಟು ಏನಂದರೆ ನನಗೆ ಗೊತ್ತಿರೋ ಹಾಗೆ ಈಗಾಗಲೇ ನಮ್ಮ ಸ್ನೇಹಿತರೆಲ್ಲ ಕಾಲ್ ಮಾಡ್ತಾಯಿದ್ರು, ನಿಮ್ಮ ಆನೇಕಲ್ಲಿಗೆ ಬರ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ. ಹಾಗೆ ಅದೇ ರೀತಿ ಬರೀ ರಾಜ್ಯ ಮಟ್ಟದ ಟೂರ್ನಿಮೆಂಟ್ ಮಾಡಿಕೊಂಡ್ರೆ ನಮ್ಮ ಆನೇಕಲ್ ತಾಲೂಕಿನಲ್ಲಿರುವಂಥ ಕಬಡ್ಡಿ ಪ್ಲೇಯರ್ಸ್ಗೆ ನಾವು ಉತ್ತೇಜನ ನೀಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ತಾಲೂಕು ಮಟ್ಟದ ಕಬಡ್ಡಿ ಸಹ ಮಾಡ್ತಾ ಇದ್ದಾರೆ. ಆ ರೀತಿ ಎಲ್ಲ ಆಟಗಾರರಿಗೆ ಪ್ರೋತ್ಸಾಹ ಕೊಡೋ ನಿಟ್ಟಿನಲ್ಲಿ ನಮ್ಮ ಯಲ್ಲಪ್ಪ ಅವರು ಈ ಇದನ್ನು ಮುಂದುವರಿಸ್ಕೊಂಡು ಬಂದಿರೋದು ಸಂತೋಷದ ವಿಚಾರ. ಇದು ನಿಲ್ಲದೆ ಪ್ರತಿ ವರ್ಷವೂ ಹೀಗೆ ನಡೆಯಲಿ ಅಂತ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೇನೆ.